ಇನ್ನು ಮೂಡ ಹಗರಣದಲ್ಲಿ ಮತ್ತೊಂದು ಇಸಿಐಆರ್ ಆಗಿದೆ. ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿನೆಂಟು ಅಧಿಕಾರಿಗಳ ವಿರುದ್ಧ ಇಸಿಐಆರ್ ಅಂದ್ರೆ ಇಡಿ ದಾಖಲಿಸಿರುವಂತದ್ದು. ಈ ಇಸಿಐಆರ್ ಅಂದ್ರೆ ಇಡಿ ದಾಖಲಿಸಿರುವಂತ ಒಂದು ಎಫ್ಐಆರ್ ರೀತಿಯಲ್ಲಿರುವಂತ ಪ್ರಕರಣ. ಇಡಿನಲ್ಲಿ ದಾಖಲಾದ್ರೆ ಅದು ಇಸಿಐಆರ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲೋಕಾಯುಕ್ತ ದಾಖಲಿಸಿದ್ದಂತ ಪ್ರಕರಣ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲೋಕಾಯುಕ್ತ ದಾಖಲಿಸಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಸಿಐಆರ್ ಆಗಿದೆ. ಇನಕಲ್ ಸರ್ವೆ ನಂಬರ್ ಎಂಬತ್ತೊಂಬತ್ತರ ನಿವೇಶನ ಹಂಚಿಕೆ ಹಗರಣ, ಏಳು ಪಾಯಿಂಟ್ ಒಂದು ಎಂಟು ಎಕರೆ ಜಮೀನು ನಿವೇಶನ ಮಾಡಲಾಗಿತ್ತು. ಏಳು ಪಾಯಿಂಟ್ ಒಂದು ಎಂಟು ಎಕರೆ ಜಮೀನನ್ನ ನಿವೇಶನ ಮಾಡಲಾಗಿತ್ತು. ಮುನ್ನೂರ ಐವತ್ತಕ್ಕೂ ಹೆಚ್ಚು ಪ್ರಭಾವಿಗಳಿಗೆ ಸೈಟ್ ಹಂಚಿಕೆ ಆರೋಪ. ಎರಡ್ ಸಾವಿರದ ಹದಿನೇಳರಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತ ಅಧಿಕಾರಿಗಳ ವಿರುದ್ಧ ಇಸಿಐಆರ್ ಆಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತ ಅಧಿಕಾರಿಗಳು ಅಂದ್ರೆ ಅವಾಗ siddaramaiah ನವರ ಸರ್ಕಾರ ಇತ್ತು. ಎರಡ್ ಸಾವಿರದ ಹದಿನೇಳರಲ್ಲೂ ಕೂಡ ಮೂಡ ಅವ್ಯವಹಾರದ ಬಗ್ಗೆ ಎರಡು ಇಸಿಐಆರ್ ದಾಖಲಿಸಿರುವಂತದ್ದು ಇಡಿ. ಇಡಿ ಈ ಒಂದು ಪ್ರಕರಣಕ್ಕೆ ವೇಗ ಕೊಟ್ಟಂತೆ ಕಾಣಿಸ್ತಾ ಇದೆ. ಸೆಪ್ಟೆಂಬರ್ ಒಂಬತ್ತರಂದು ಹದಿನೆಂಟು ಅಧಿಕಾರಿಗಳಿಗೆ ನೋಟಿಸ್ ಅನ್ನ ನೀಡಿದ್ರು ಲೋಕಾಯುಕ್ತ ಅಧಿಕಾರಿಗಳು. ಈಗ ಅದೇ ಪ್ರಕರಣವನ್ನ ಇಸಿಐಆರ್ ಮಾಡಿಕೊಳ್ಳುವ ಮುಖಾಂತರ ಇಡಿ ಈ ಒಂದು ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಕರಣವನ್ನ ದಾಖಲು ಮಾಡಿಕೊಂಡಂತೆ ಆಗ್ತಾ ಇದೆ. ಸೊ ಇಡಿ ಅಧಿಕಾರಿಗಳು ಫುಲ್ ಆಕ್ಟಿವ್ ಆದ್ರೆ ಈಗ ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಸಿಐಆರ್ ಅನ್ನ ದಾಖಲು ಮಾಡಿಕೊಂಡಿದ್ದಾರೆ. ಎನ್ಫೋರ್ಸ್ಮೆಂಟ್ ಕೇಸ್ ಇನ್ಫಾರ್ಮೇಶನ್ ಇದು ಇಸಿಐಆರ್. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಇಸಿಐಆರ್ ದಾಖಲಾಗುವ ಮುಖಾಂತರ ತನಿಖೆಗೆ ಯಾವ ರೀತಿಯ ವೇಗ ಸಿಗಬಹುದು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಲೆಕ್ಕಾಚಾರ. ಇನ್ನು ಸಿಎಂ ಪತ್ನಿ ಸೈಟು ವಾಪಸ್ಗೆ ಪತ್ರ ಬರೆದಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಾರ್ವತಿ ಬದಲಿಗೆ ಅವರ ಪುತ್ರ ಪತ್ರವನ್ನ ಕೊಟ್ಟಿದ್ದಾರೆ. ನಾವು ಕೂಡ ಸೈಟ್ ಅನ್ನ ವಾಪಸ್ ಪಡಿತೇವೆ ಅಂತ ಹೇಳಿದ್ದಾರೆ ಅಂತ ಪಾರ್ವತಿ ಅವರು ಪತ್ರ ಬರೆದಿದ್ರ, ನಾವು ವಾಪಸ್ ಕೊಡ್ತಾ ಇದೀವಿ ಅಂತ. ಸೊ ಅದಕ್ಕೆ ಮೂಡ ಆಯುಕ್ತರು ರಿಯಾಕ್ಷನ್ ಕೊಟ್ಟಿದ್ದಾರೆ, ನಾವು ಕೂಡ ಸೈಟ್ ಅನ್ನ ವಾಪಸ್ ಪಡಿತೇವೆ ಅಂತ ಹೇಳಿದ್ದಾರೆ. ನ್ಯೂಸ್ ಏಟೀನ್ಗೆ ಮೂಡ ಆಯುಕ್ತ ರಘುನಂದನ್ ಅವರು ಹೇಳಿಕೆಯನ್ನ ಕೊಟ್ಟರು. ಮೂಡ ಆಯುಕ್ತರಾಗಿರುವಂತ ರಘುನಂದನ್ ನ್ಯೂಸ್ ಏಟೀನ್ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ.
ರಾಜ್ಯಾದ್ಯಂತ ಸದ್ದು ಮಾಡುತ್ತಿರುವ ಮೂಡ ಹಗರಣ ಇದೀಗ ಸಿಎಂ siddaramaiah ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ನಿನ್ನೆ ಸಿಎಂ siddaramaiah ಧರ್ಮಪತ್ನಿ ಪಾರ್ವತಿ ಅವರು ನಾನು ಮೂಡಾಕ್ಕೆ ಸೈಟನ್ನು ವಾಪಸ್ ಕೊಡ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಪತ್ರವೊಂದನ್ನು ಬರೆದಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ಮೂಡ ಆಯುಕ್ತರಾದ ರಘುನಂದನ್ ಅವರು ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಸಿಎಂ ಪತ್ನಿಯವರ ಲೆಟರ್ ನಿಮ್ಗೆ ತಲುಪಿದೆಯಾ ಸರ್?
ಹೌದು, ತಲುಪಿದೆ ಇವರೇ.
ಸರ್, ಏನೆಲ್ಲ ಬರೆದಿದ್ದಾರೆ ಸರ್ ಅವರು?
ನೀವೆಲ್ಲ ನೋಡಿದ್ದೀರಲ್ಲ, ಅದೇ ಪತ್ರನೇ ನಮಗೆ ಬಂದಿದೆ. ಮೀಡಿಯಾಲೆಲ್ಲ ಏನು ಬಂದಿದೆ ಅದೇ ಪತ್ರ ನಮಗೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಆದಷ್ಟು ಬೇಗ ನಮಗೆ ಇದು ಮಾಡಿಕೊಡಿ ಅಂತ ಆ ಪತ್ರದಲ್ಲಿ ಬರ್ತಿದ್ದಾರೆ.
ಸರ್, ಈಗ ವಾಪಸ್ ಅವರು ನಾನು ಕೊಡ್ತೀನಿ ಅಂದ್ರೆ ತಗೊಳ್ಳಿಕ್ಕೆ ಅವಕಾಶ ಇದೆಯಾ ಹೇಗೆ ಸರ್?
ಅವ್ರು ವಾಲಂಟ್ರಿಲಿ ಕೊಟ್ಟಾಗ ನಮಗೆ ಮೂಡಾಗೆ ಪ್ರಾಪರ್ಟಿ ಬರುವಾಗ ನಮಗೇನಿದೆ, ಅವ್ರು voluntarily they are telling that take it back ಅಂತ. ಆ ಪ್ರಾವಿಷನ್ಸ್ ಎಲ್ಲ ಚೆಕ್ ಮಾಡಿಕೊಂಡು ಏನಿದೆ ಪ್ರೊಸೀಜರ್ ಪ್ರಕಾರ ಇದು ಮಾಡ್ತೀವಿ.
ಅಂದ್ರೆ ಅವು ಕಾನೂನಲ್ಲಿ ಅದಕ್ಕೆ ಅವಕಾಶ ಇದೆ ಅಥವಾ ಏನಾದರೂ ಅದಕ್ಕೂ ಪ್ರೊಸೀಜರ್ ಎಲ್ಲ ಚೆಕ್ ಮಾಡಿ ಸರ್.
ಚೆಕ್ ಮಾಡ್ಕೊಂಡು ಚೆಕ್ ಮಾಡ್ಕೋಬೇಕು ಈಗ.
ಯಾವ ರೀತಿ ಪತ್ರನ ನಿಮಗೆ ಡೈರೆಕ್ಟ್ ಆಗಿ ಏನಾದ್ರು ತಲುಪಿಸುವಂತ ಕೆಲಸ ಆಗಿದೆ ಅಥವಾ ರಿಜಿಸ್ಟರ್ ಪೋಸ್ಟ್ ಆ ಥರ ಏನಾದ್ರು ಬಂದಿದೆ?
ಇಲ್ಲ, ಡೈರೆಕ್ಟಾಗಿ ಅವರು ಸನ್ ಬಂದು ಕೊಟ್ಟೋಗಿದ್ದಾರೆ, ಎಮ್ ಎಲ್ ಸಿ ಯತೀಂದ್ರ ಅವರು.
ಯಾರು ಯತೀಂದ್ರ ಅವರು? ಯತೀಂದ್ರ.
ಹಾಂ, ಇವತ್ತು ಬೆಳಿಗ್ಗೆ.
ಯಾವಾಗ ಸರ್? ಯಾವಾಗ? ಬೆಳಗ್ಗೆ.
ಹ್ಞೂ,
ಸರ್, ಈಗ ಸೈಟನ್ನು ಅವರು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ ನೀವು ಪ್ರೊಸೀಜರ್ಗೆ ವಾಪಸ್ ತಗೋಬೇಕು ಸರ್. ಈಗ ಅದನ್ನ ಅದಕ್ಕೆ ಲೀಗಲ್ ಆಗಿ ಒಪಿನಿಯನ್ ಏನಾದ್ರು ತಗೋಬೇಕಾ ಅಥವಾ ಏಕಾಏಕಿ ಅಕ್ವೈರ್ ಮಾಡ್ಕೊಳ್ಳೋ ಥರದ್ದಾಗುತ್ತೆ?
ಅದೆಲ್ಲ ಮಾಡ್ತೀವಿ ನಾವು, ಅದೆಲ್ಲ we will take all these things.
Sir, ಈಗ ಈ ಬಗ್ಗೆ ನೋಟಿಸ್ ಆಗಿ ಎಲ್ಲರಿಗೂ ನೋಟಿಸ್ ಕೊಡ್ತಾ ಇದ್ದಾರೆ. ಅಂದ್ರೆ ಈ ಹಿಂದಿನ ಮೂಡ ಅಧಿಕಾರಿಗಳಿರ್ಬೋದು, ಮೂಡ ಮೂಡ ಸಿಬ್ಬಂದಿಗಳಿಗಿರ್ಬೋದು, ಆ ನಿಟ್ಟಿನಲ್ಲಿ ಏನಾದರೂ ಮೂಡಕ್ಕೆ ಏನಾದ್ರು ನೋಟಿಸ್ ಕೊಡುವಂತ ಕೆಲಸ ಆಗಿದೆ ಲೋಕಾಯುಕ್ತದಿಂದ ಅಂತ?
ನಮಗೆ ಸದ್ಯಕ್ಕೇನೂ ಬಂದಿಲ್ಲ ಇವರೇನು.
ಹಾಂ ಸರ್.
ಆ ಇನ್ಫಾರ್ಮೇಷನ್ ಕೇಳ್ತಾರೆ, ಇನ್ಫಾರ್ಮೇಷನ್ ಅವ್ರು ಏನು ಇನ್ಫಾರ್ಮೇಷನ್ ಕೇಳ್ತಾರೆ ಅದೆಲ್ಲ completely we will provide it.
Sir, ಏನಾದರೂ ದಾಖಲೆಗಳನ್ನ ಕೊಡಿ ಅಂತ ಕೇಳಿದಾರೆ ಸರ್ ಈಗ?
ಇನ್ನೂ ಏನು ಕೇಳಿಲ್ಲ, ಇನ್ನೂ ಏನು ಕೇಳಿಲ್ಲ.
ಅಂದ್ರೆ ಸಿಎಂ siddaramaiah ಧರ್ಮಪತ್ನಿ ಪಾರ್ವತಿ ಅವರ ಪರವಾಗಿ ಅವರ ಮಗ ನನಗೆ ಬಂದು ಲೆಟರ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮೂಡ ಆಯುಕ್ತರಾದ ರಘುನಂದನ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.